ಅನಿರ್ದಿಷ್ಟ ಧರಣಿ ಕಾರ್ಯಕ್ರಮ ಮಾಡ್ತಾ ಇರೋದು ಅಧಿಕಾರಿಗಳ ವಿರುದ್ಧ. ಇವತ್ತೇನು ಮಾಡ್ತಾರೆ, ನಂದು ಹೌಸ್ ಲಿಸ್ಟು, ನಂದು ಹೌಸ್ ಲಿಸ್ಟು ನಿನಗೂ ಮಾಡ್ತಾರೆ, ನನಗೂ ಮಾಡ್ತಾರೆ, ಇಬ್ಬರಿಗೂ ಒಂದೊಂದು ಹೌಸ್ ಲಿಸ್ಟ್ ಮಾಡ್ತಾರೆ. ಆ ಪೊಸಿಷನ್ ಇರ್ತಕ್ಕಂಥ ಏನು ಕಾರ್ಯಕರ್ತರಿಗೆ ವಜಾ ಮಾಡ್ತಾರೆ ಹೌಸ್ ಲಿಸ್ಟು. ಅವ್ರೇನಾದ್ರು ಪಂಚಾಯತಲ್ಲಿ ಕೇಳಕ್ಕೆ ಹೋದ್ರೆ ಅಧಿಕಾರಿಗಳು ಅಡ್ಡಿಪಡಿಸಿದೆ ಅಂತ ಹೇಳ್ಬಿಟ್ಟು ಕೇಸ್ಗಳಾಕ್ತಾರೆ. ಅದರ ಉದಾಹರಣೆ ಆರುಬಂಡೆ ಪಂಚಾಯತ್ ನಡೀತಾ ಇದೆ. ಇವತ್ತು ನೂರು ನೂರು ಯಾರಿಗಾನ ಸೈಟ್ ಕೊಡ್ತಾರಾ? ಆರುಬಂಡೆ ಪಂಚಾಯತಿಯಲ್ಲಿ ಜಡೇನಹಳ್ಳಿಯಲ್ಲಿ ದಲಿತರು 11 ಹೌಸ್ ಲಿಸ್ಟ್ ವಜಾ ಮಾಡ್ತಾರೆ. ಅವ್ರು ವಾಸ ಇರ್ತಕ್ಕಂಥ ಹೌಸ್ ಲಿಸ್ಟ್ ವಜಾ ಮಾಡ್ತಾರೆ. ವಜಾ ಮಾಡಿಬಿಟ್ಟು ಬೇರೆಯವ್ರಿಗೆ ನೂರು ನೂರು ಮಾಡ್ತಾರೆ ಅಧಿಕಾರಿಗಳು. ಅದ್ರ ವಿರುದ್ಧ ಮತ್ತು ಈಗ ಏನು ನಾವು ಆವಲಗುರ್ಕಿ ಸರ್ವೆ ನಂಬರ್ 208, 235 ಏನು ಹೌಸ್ ಲಿಸ್ಟ್ ಸರ್ವೆ ನಂಬರ್ ಇದೆ, 53ರಲ್ಲಿ ಜಿಲ್ಲಾಧಿಕಾರಿ ಕೋಲಾರ ಇದ್ದಾಗ ನಮಗೆ ಹಕ್ಕುಪತ್ರ ಕೊಡ್ತಾರೆ ಅವರು ಸಾಗುವಳಿಗಳು. ಇದುವರೆಗೂ ಖಾತೆ ಆಗಿಲ್ಲ. ಪೊಸಿಷನ್ ಇದ್ದಾರೆ, ಬೆಳೆಗಳಿಕ್ತಾ ಇದ್ದಾರೆ. ಮೊನ್ನೆ ಒಂದು ನಾಲ್ಕು ಜನದ ಮೇಲೆ ಕೇಸ್ ಹಾಕ್ತಾರೆ ಪೊಲೀಸರು. ಯಾಕಂದ್ರೆ ಅವ್ರ ಜಮೀನ ಕೊರಗೋದು ಹಕ್ಕಿಲ್ಲ. ಅದು ಈ ದುರದೃಷ್ಟ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ. ಅದ್ರ ವಿರುದ್ಧ ನಾವು ಇವತ್ತು ಧರಣಿ ಮಾಡ್ತಾ ಇದ್ದೀವಿ.
ಅವರ 30-40 ವರ್ಷಗಳಿಂದ ಗ್ರಾಮ ಠಾಣಾ ಜಾಗವನ್ನ ಒಂದು 300 ಕುಡಿಗಳಿರೋದನ್ನ ಆ ಮುಚ್ಚಿ ಅದೇನು ನೆಲಸಮ ಮಾಡಿರುವಂತ ಜಾಗವನ್ನ 200-300.
ಅಂಬೇಡ್ಕರ್ ಸೇನೆ ತಾಲೂಕು ಶಾಖೆ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ರಿಗೂ ಬಂದಿರತಕ್ಕಂಥ ಎಲ್ರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಪೊಲೀಸ್ ಇಲಾಖೆ ಮತ್ತು ಮೀಡಿಯಾ ಮಾಧ್ಯಮ ಎಲ್ರಿಗೂ ಎಲ್ರಿಗೂ ನಾನು ಸ್ವಾಗತ ಬಯಸ್ತಾ, ಇವತ್ತೇನು ನಾವು ಸ್ವಾತಂತ್ರ್ಯ ಬಂದು 78, 79 ವರ್ಷಗಳಾದ್ರೂ ಸಹ ಇವತ್ತೇನು ನಮ್ಮ ಹಕ್ಕುಗಳನ್ನ ಹೋರಾಟದ ಮುಖಾಂತರ ನಾವು ಪಡಿಬೇಕಾಗಿದೆ. ಇವತ್ತು ನಮ್ಮ ಆಳ್ತಕ್ಕಂಥ ಸರ್ಕಾರದ ಪ್ರತಿನಿಧಿಗಳು ಆಶ್ವಾಸನೆ ಕೊಡ್ತಾರೆ, ನಿಮ್ಗೆ ತುಪ್ಪನ ತಿನ್ನಿಸ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ನಮ್ಮನ್ನ ಬಲಿಪಶು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಏನು ಅಧಿಕಾರಿಗಳ ವಿರುದ್ಧ ಇವತ್ತು ಒಂದು ಸಾಗುವಳಿ ಕೊಡ್ಬೇಕಂದ್ರೆ ನೂರಾರು ದಿನಗಳು ಓಡಾಡಬೇಕು ಅಧಿಕಾರಿಗಳ ಹತ್ರ. ಒಂದು ಖಾತೆ ಮಾಡ್ಬೇಕಂದ್ರೆ ಅವರಿಗೆ ಹಣ ಕೊಟ್ಟು ನಾವು ಖಾತೆ ಮಾಡಿಸ್ಕೊಬೇಕು. ಇದ್ರ ವಿರುದ್ಧ ಇವತ್ತು ನಾವು ಮಹಾನಾಯಕ ಅಂಬೇಡ್ಕರ್ ಸೇನೆ ಅನಿರ್ದಿಷ್ಟವಾಗಿ ಹಮ್ಮಿಕೊಂಡಿದ್ವಿ. ಇವತ್ತು ಏನು ನಾವು ಈಡೇರೋವರೆಗೂ ಅನಿರ್ದಿಷ್ಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಧಿಕಾರಿಗಳು ಮೊನ್ನೆ ತಹಸೀಲ್ದಾರ್ ಸಾಹೇಬರು ನಮಗೆ ಸಭೆ ಕರೆದು ಮಾತಾಡಿದ್ದಾರೆ. ಒಂದೇ ದಿನಕ್ಕೆ ನೀವು ಮುಕ್ತಗೊಳಿಸಿ ನಾವು ಏನು ನೀವು ಅನಿರ್ದಿಷ್ಟಾವಧಿ ನಾವು ವಾಪಸ್ ತಗೊಂಡ್ರೆ ಆ ಒಂದು ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. ಸ್ವಾಮಿ, ಈಡೇರಿಸ್ರಿ. ಇವತ್ತು ಈಡೇರಿಸ್ಯಾರ ಹಂಗಂದ್ರೆ 5 ನಿಮಿಷ ನಾವು ವಾಪಸ್.